ಪ್ರಭುತ್ವ ಮಾದರಿಯಲ್ಲಿ ಸಹಕಾರಿ ಇಲಾಖೆಯ ಅಧಿಕಾರಿಗಳ ನಡೆಸಿಕೊಟ್ಟಿರುತ್ತಾರೆ. ಈ ರೀತಿಯಾಗಿ ಕಾನೂನು ರೀತ್ಯ ಕಾಯ್ದೆಯ ಆಯ್ಕೆಯಾದ ಆಡಳಿತ ಮಂಡಳಿಯ ಸದಸ್ಯರ ಅವಧಿಯನ್ನು ಮೊಟಕುಗೊಳಿಸಿ ವಿಶೇಷ ಅಧಿಕಾರಿಯನ್ನು ನೇಮಕ ಮಾಡಿರುವುದು ಕಾನೂನು ಬಾಹಿರವಾಗಿರುತ್ತದೆ. ಈ ರೀತಿ ಮಾಡಿದ್ದರಿಂದ ದಿನಾಂಕ 24/5 ರಂದು ಜಿಲ್ಲಾಧಿಕಾರಿಗಳು ಉತ್ತರ ಕನ್ನಡ ಜಿಲ್ಲಾ ಕಾರವಾರ ಇವರು ಈ ಕಚೇರಿಗೆ ಇಮೇಲ್ ಮೂಲಕ ವಿಶೇಷ ಅಧಿಕಾರಿಗಳನ್ನು ನೇಮಿಸಿ ಬರೆದಿರುವ ಪತ್ರದಲ್ಲಿ ಸಹಕಾರಿ ಸಂಘಗಳ ಉಪನಿಬಂಧಕರು ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಇವರು 22/5/24 ದಿನಾಂಕ 23/5/24 ದಿನಾಂಕ 24/5/24ರಂದು ಕಚೇರಿಯಲ್ಲಿರದೆ ದಿನಾಂಕ 24/5/24ರಂದು ವಿಶೇಷ ಅಧಿಕಾರಿಯಂತಹ ಮಹತ್ವದ ಆದೇಶವನ್ನು ಅಜಾತ ಸ್ಥಳದಲ್ಲಿ ತಯಾರಿಸಿ ಮೊಬೈಲ್ ಮೂಲಕ ಸಂಬಂಧಪಟ್ಟವರಿಗೆ ಕಳುಹಿಸಿ ಸಂಘದ ಮೊಬೈಲ್ ಮೂಲಕ ಕಳುಹಿಸಿ ಸಂಘದಲ್ಲಿ ಶಾಂತಿ ಸುವ್ಯವಸ್ಥೆ ಹದಗೆಡಲು ಕಾರಣೀಭೂತರಾಗಿರುತ್ತಾರೆ ಎಂದು ವರದಿ ಮಾಡಿರುತ್ತಾರೆ ಎಂದು ಕಚೇರಿಗೆ ಬಂದಿರುವ ಇಮೇಲ್ ಪ್ರತಿಯನ್ನು ಹಾಜರುಪಡಿಸಿರುತ್ತಾರೆ. ಸರ್, ದಯವಿಟ್ಟು ನೀವು ಇಲ್ಲ ನಾಟ್ ಬದಿಗಿಡಬೇಕು, ದಯವಿಟ್ಟು ಬದಿಗಿಡಬೇಕು, ದಯವಿಟ್ಟು ಬದಿಗಿಡಬೇಕು.
ನೋಡ್ತಾ ಅಲ್ಲ, ಮ್ಯೂಟ್ ಮಾಡ್ತಾ ಇದ್ದೀನಿ, ಮ್ಯೂಟ್ ಮಾಡ. ಕಾಲ್ ಮಾಡಿ ಮಾಡ್ಕೊಂಡ್ರೆ. ಹಾ? ಏನ್ ಹೇಳಿ?
ಏನ ನೀವು ಇಲ್ಲ ಇಲ್ಲ ನೋಡಿ, ಅವ್ರದ್ದೇನು ಕೇಳಬೇಡಿ ಸರ್, ಸರ್, ಸರ್.
ಅಲ್ಲ, ನೀವೇನು ಹೇಳಿ? ಅಲ್ಲ, ಅಲ್ಲ, ಅದನ್ನೇ ಕೇಳ್ತಾ ಇದ್ದೀನಿ ನಾನು. ಅಲ್ಲ ರೀ, ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಮ್ಯೂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಸರಿ ಸರಿ, ದಯವಿಟ್ಟು ನಾನು ಕೇಳ್ತಾ ಇರೋದಷ್ಟೇ.
ಅವ್ರು ಕ್ವಶನ್ ಕೇಳಕ್ಕೆ ನಾನು ನಿಮಗೂ ಹೇಳ್ತಾ ಇದ್ದೀನಿ ಏನಂತ, ಮ್ಯೂಟ್ ಮಾಡ್ತಾ ಇದ್ದೀನಿ, ನಿಮ್ಮ ಎದುರಿಗೆ ಮಾಡ್ತೇನೆ, ನಾನು ರೆಕಾರ್ಡ್ ಮಾಡ್ತೀನಿ.
ದಯವಿಟ್ಟು ದಯವಿಟ್ಟು ಸರಿ ಮಾಡಿ, ಸರಿ, ಓಕೆ ಮಾಡಿರುತ್ತಾರೆ ಎಂದು ಕಚೇರಿಗೆ ಬಂದಿರುವ ಇಮೇಲ್ ಪ್ರತಿಯನ್ನು ಹಾಜರುಪಡಿಸಿರುತ್ತಾರೆ.
ಸರಿ, ಹೇಳಿ.
ಈ ಎಲ್ಲ ಅಂಶಗಳ ಹಿನ್ನೆಲೆಯಲ್ಲಿ ಕರ್ನಾಟಕ ಸಹಕಾರಿ ಸಂಘದ ಕಾಯ್ದೆ 1959ರ ಕಲಂ 106ರ ಅಡಿಯಲ್ಲಿ ಕಲಂ 103ರಂತೆ ಮಧ್ಯಂತರ ಅರ್ಜಿ ಒಂದನ್ನು ಸಲ್ಲಿಸಿ ಸಹಕಾರಿ ಸಂಘಗಳ ಉಪನಿಬಂಧಕರು ಕಾರವಾರ ಇವರು ದಿನಾಂಕ 24/5/24ರಂದು ಡಿಆರ್ ಆಡಳಿತ ವಿಶೇಷ ಅಧಿಕಾರಿ TSS 25ರಂತೆ ಹೊರಡಿಸಿದ ಆದೇಶಕ್ಕೆ ತಡೆಯಾಜ್ಞೆ ನೀಡುವುದರ ಜೊತೆಗೆ TSS ಆಡಳಿತವನ್ನು ದಿನಾಂಕ 20/8/23ಕ್ಕೆ ಚುನಾವಣೆಯಲ್ಲಿ ಚುನಾಯಿತರಾದ ಆಡಳಿತ ಮಂಡಳಿಗೆ ಹಿಂದಿರುಗಿಸುವಂತೆ ಕೋರಿರುತ್ತಾರೆ. ಸದರಿ ಮನವಿಗೆ ಸಂಬಂಧಿಸಿದಂತೆ ದಾವಾ ಶುಲ್ಕವನ್ನು ಭರಣ ಮಾಡಿರುತ್ತಾರೆ. ಶ್ರೀ ಗಣಪತಿ ವಿ ಜೋಶಿ ರವರು ಸಲ್ಲಿಸಿದ ಮನವಿ ಮೇಲ್ಮನವಿ ಅರ್ಜಿ ಕಾಯ್ದೆ 1957ರ 106ರ ಇ ಮತ್ತು ಇ ರಡಿ ಮೇಲ್ಮಕ ಕಾಯ್ದೆ 1959ರ ಕಲಂ 106ರ ಅಡಿ ಮಧ್ಯಂತರ ಅರ್ಜಿ ಒಂದರಲ್ಲಿ ಕೋರಿರುವ ಅಂಶಗಳನ್ನು ಪುರಸ್ಕರಿಸಿ ಮುಂದಿನ ಆದೇಶದವರೆಗೆ ಸಹಕಾರಿ ಸಂಘಗಳ ಉಪನಿಬಂಧಕರು ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಇವರ ಆದೇಶ ಸಂಖ್ಯೆ DNR ಆಡಳಿತ ವಿಶೇಷ ಅಧಿಕಾರಿ TSS 2425 ದಿನಾಂಕ 24ರ ಆದೇಶಕ್ಕೆ ಮುಂದಿನ ಆದೇಶದವರೆಗೆ ತಡೆಯಾಜ್ಞೆಯನ್ನು ನೀಡಿ ಆದೇಶಿಸಿದೆ. ಸಹಕಾರಿ ಸಂಘಗಳ ಉಪನಿಬಂಧಕರು ಉತ್ತರ ಕನ್ನಡ ಜಿಲ್ಲೆ ಇವರ ಆದೇಶದಂತೆ ಪ್ರಭಾರವನ್ನು ಪಡೆದಲ್ಲಿ ಕೂಡಲೇ ಪ್ರಭಾರವನ್ನು ದಿನಾಂಕ 20/8/23 ಅನ್ವಯ ಆಯ್ಕೆಯಾದ ಆಡಳಿತ ಮಂಡಳಿಗೆ ವಹಿಸಿಕೊಡಲು ಆದೇಶಿಸಿದೆ. ಪ್ರಕರಣವನ್ನು ದಾಖಲಿಸಿಕೊಂಡು ಉಭಯೇತರರಿಗೆ ನೋಟಿಸ್ ನೀಡಲು ತೀರ್ಮಾನಿಸಿ ಪ್ರಕರಣವನ್ನು ದಿನಾಂಕ 24/6/20ಕ್ಕೆ ನಿಗದಿಪಡಿಸಲಾಯಿತು. ಇದು ಸರ್ ನಮ್ಮದು.
ನಮಗೆ
ದಯವಿಟ್ಟು ಯಾರು ಮತ್ತೆ ಒಳಗೆ ಬಿಡಬೇಡಿ. ಮತ್ತೆ ಯಾರು ನೀವು ಹೇಗೆ ನಮ್ಮನ್ನ, ನಾವು ನಿಮಗೆ ಅಧಿಕಾರವನ್ನು ಈಗ ಕೊಟ್ಟಿದ್ದೇವೆ, ಸೇಮ್ ನೀವು ನಮಗೆ ಅಧಿಕಾರವನ್ನು ಈಗ ಕೊಡಬೇಕು.
ಸರಿ ಸರಿ
ನೀವು ಯಾರನ್ನ ಕೇಳುವ ಪ್ರಶ್ನೆ ಇಲ್ಲ.
ಹಾಂ ಸರ್, ಒಂದು ನಿಮಿಷ.
ಇಲ್ಲ ಸರ್,
ನಾ ಹೇಳಿ ಒಂದು ನಿಮಿಷಮ್ಮ, ನನಗೊಂದು ಮಾತಾಡೋಕ್ಕೆ ಅವಕಾಶ ಇದೆಯಾ?
ಆಯ್ತು ಕೊಡಿ, ಹೇಳಿ ಹೇಳಿ ಹೇಳಿ
ಅಭಿಪ್ರಾಯ ಹೇಳೋದು. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ ಸರ್.
ಹೇಳಿ ಹೇಳಿ.
ಏನೀಗ ನನಗೆ ಅಧಿಕಾರದಲ್ಲಿ ಇರಬೇಕನ್ನುವಂಥ ಅಪೇಕ್ಷೆ ಇದ್ದವನು ಅಲ್ಲ. ಒಂದೇದು ಏನು ಆದೇಶ ಆಗಿ ಬಂದಿತ್ತು ಅದೇ ಥರ ನಾನು ಅವತ್ತು ವಹಿಸ್ಕೊಂಡಿದ್ದೆ ಒಂದೇದು. ಎರಡನೇದು ಏನಂದರೆ, ಇದು ಜಂಟಿ ಇವರು ನಿಬಂಧಕರು, ಆಯುಕ್ತರು ನಿಬಂಧಕರು ಆದೇಶ ಕೊಟ್ಟಿದ್ದಾರೆ.
ಹೌದು, ಆಯುಕ್ತರು, ಸಂಯುಕ್ತ ಬಂದು ನಿಬಂಧಕರು.
ಅದನ್ನು ಒಂದು 5 ನಿಮಿಷದಲ್ಲಿ ನೋಡಿ DR ಕೇಳಿ ನಾನು ಕೊಟ್ಬಿಡ್ತೀನಿ, ನಂದೇನು ತೊಂದರೆ ಇಲ್ಲ ನಾನು.
ಇಲ್ಲ ಇಲ್ಲ ಇಲ್ಲ, ಅದಾಗುದಿಲ್ಲ, ಅದಾಗುದಿಲ್ಲ.
ಹಾಂ ಹಾಂ
ನೀವು ನಿಮಗೆ ನಾವು ಹ್ಯಾಂಗೆ ಕೊಟ್ಟಾಗಿದೆ, ನಿಮಗೆ ಬೇಕು ಹೇಳಾದ್ರೆ ನೀವು ಅಲ್ಲಿ JR ಇಂದ ನೀವು ನಿಮ್ಮ ಕಾಪಿ ತಂದುಕೊಳ್ಳಿ.
ಸರಿ ಸರ್, ಅದು ನಾನು ತಗೊಳ್ತೀನಿ.
ಹೌದು, ನೀವು ತಂದುಕೊಳ್ಳಿ, ನೀವು ಹೆಂಗೆ ತಂದುಕೊಳ್ಳಿ.
ನೀವು ತಗೊಳ್ತೀನಿ ನಾನು ಅದು.
ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತಾ ಇದ್ದೇನೆ, ಇಲ್ಲಿ ಯಾವ ಇದಕ್ಕೂ ಅವಕಾಶ ಕೊಡಬೇಡಿ. ದಯವಿಟ್ಟು ನಿಮ್ಮ ಕುರ್ಚಿಯಿಂದ ಎದ್ದು ಹೋಗಿ.
ಸರಿ
ದಯವಿಟ್ಟು ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಯಾವುದೇ ಇದಕ್ಕೆ ಅವಕಾಶ ಕೊಡಬೇಡಿ ಸರ್.
ಆಯ್ತು, ನನಗೆ ಸಮಸ್ಯೆ ಇಲ್ಲ. ನಾನು
ನಾನು ಇದನ್ನೆಲ್ಲ ಓದಿ ಹೇಳಿದ್ದೇನೆ, ನಾನು ಮತ್ತೇನು ಇಲ್ಲ
ಸರಿ, ನಂದು ಸರಿ, ನಾನು ಒಂಚೂರು ನೋಡ್ತೀನಿ, ನಾನು ಒಂಚೂರು ನೋಡ್ಬೋದಾ?
ಇಲ್ಲ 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 ಇಲ್ಲ.
ಇಲ್ಲ, ನೋಡೋದಕ್ಕೂ ಇಲ್ಲ.
ಇಲ್ಲ ಇಲ್ಲ,
ಯಾಕಂದ್ರೆ ನಾನು ನೋಡಿ, ನೀವು ಬೇಕು ಅಂದ್ರೆ ನಿಮಗೆ ಬೇಕಾದ್ರೆ ನೀವು JR ತಂದುಕೊಳ್ಳಿ, ನೀವು ತಂದುಕೊಳ್ಳಿ.
ನಾನು ನಾನು ಸರಿ ಸರಿ ತಗೊಳ್ತೀನಿ, ತೊಂದರೆ ಇಲ್ಲ. ಒಂದು
ನೀವು ಮತ್ತೆ ಇಲ್ಲ, ದಯವಿಟ್ಟು ದಯವಿಟ್ಟು ಇಲ್ಲ, ನೀವು ಫೋನ್ ಮಾಡಿದ್ರು ದಯವಿಟ್ಟು ನಿಮ್ಮ ಕೈ ಮುಗಿತೇನೆ.
ನಾ ಫೋನ್ ಯಾರಿಗೂ ಮಾಡಲಿಲ್ಲ, ನೋಡಿದೆ ನಾನು. ನನ್ನ ವೆಹಿಕಲ್ ಅಲ್ಲಿ ಬರ್ಬೇಕಲ್ಲ. ನಾನೇನು ಮಾಡಿಲ್ಲ, ಮಾಡಿಲ್ಲ ಅಂದ್ರೆ ಗೊತ್ತಾಯ್ತಾ? ನನ್ನ ಯೋಗದಾನ ಏನೂ ಇಲ್ಲ.
ನಿಜ ಹೌದು, ನಿಜ.
ಹಾಗಾಗಿ ನಾ ಈ ಸಂಸ್ಥೆಯಿಂದ ನಾನು ಒಂದು ಹನಿ ಏನನ್ನು ಪಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ದೀನಿ. ಕೇಳಿ, ನಮ್ಮ ಇವರಿದ್ದಾರೆ, ವೆಹಿಕಲ್ ಎಲ್ಲ ಅಲ್ಲಿದ್ದಾವೆ ಸರ್.
ಸೊ ದಯವಿಟ್ಟು
ಎಲ್ಲ ಕತೆ ಬೇಡ,
ಅಷ್ಟೇ ಅಷ್ಟೇ.
ದಯವಿಟ್ಟು ನಿಮ್ಮ
ಸೊ ಅದನ್ನೇ ಆ ಥರ.
ಅದು ಯಾವ ಕತೆನೂ ಬೇಡ.
ಒಂದು ನಿಮಿಷ, ನಿಮ್ಗೊಂದು ರಿಕ್ವೆಸ್ಟ್ ಇದೆ.
ಓಕೆ, ನಾನು ಸರಿ,
ನಾವು ಇವತ್ತು ನಮಗೆ ಕಾರ್ಯಕ್ರಮನೇ ಬೇರೆ ಇದೆ, ನಿಮ್ಮ ಹತ್ರ ಇಲ್ಲಿ ನಾವು ಭಾಳ ಟೈಮ್ ವೇಸ್ಟ್ ಮಾಡಿ ನಮ್ಮ ಟೈಮ್ ವೇಸ್ಟ್ ಆಗ್ತದೆ, ಜನ ಭಾಳ ಕಾಯ್ತಾ ಇದ್ದಾರೆ, ನಮ್ಮ ಬೇರೆನೇ ಕಾರ್ಯಕ್ರಮ ಇದೆ.
ಹಾಂ ಸರಿ ಸರಿ, ಆಯ್ತು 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 ಸರಿ.
ಆ ಕಾರಣಕ್ಕಾಗಿ ದಯವಿಟ್ಟು ನೀವು ಹೋಗಬೇಕು. ಒಂದು ನಿಮ್ಮ ಠರಾವು ತಟ್ಟೆಗಳನ್ನು ಕೊಡಬೇಕು, ವಸ್ತು ಕೊಡ್ರಿ, ನನ್ನ ಹತ್ರ ಕೊಡ್ರಿ, ತರಿಸಿ.
ಹಾಂ ಸರಿ. ಆ ಠರಾವು ಪುಸ್ತಕದಲ್ಲಿ ಹಾಗೇ ಇದೆ, ನಾನು ಏನು ಮುಟ್ಟಲೂ ಇಲ್ಲ, ಹಾಗೇ ಇದೆ. ಯಾರೋ ಒಂದಿಷ್ಟು ಮಾಹಿತಿಗಳನ್ನು ಕೇಳಿದ್ರು, ಅವನ್ನಷ್ಟೇ ಕೊಟ್ಟಿದ್ದೀನಿ.
ನೋಡಿ, ಅದು ನೀವೇನು ಕೊಟ್ಟಿದ್ದೀರಾ ಏನು ಬಿಟ್ಟಿದ್ದೀರಾ ಅದ್ರ ಬಗ್ಗೆ ನಾವು ಪ್ರಶ್ನೆನೇ ಮಾಡೋದಿಲ್ಲ.
ಅಷ್ಟೇ ಅಷ್ಟೇ. ಅಲ್ಲ ಅಲ್ಲ ಅಲ್ಲ, ಅವರು ನಮ್ಮ CEO ಇದ್ದಾರೆ, ಎಲ್ಲವುಗಳು ಇಲ್ಲೇ ಇದ್ದಾರೆ.
ಯಾರು ಸಿ ಅವರು?
ಅಲ್ಲ ಸಾರಿ, ಇವರು ಅಲ್ಲ,
ಅವ್ರು ಸಿ ಅವರಲ್ಲಿ ಈಗ ಪ್ರಧಾನ ಕಾರ್ಯದರ್ಶಿ ಅಲ್ಲ ಅವರು.
ಒಂದು ನಿಮಿಷ, ಒಂದು ನಿಮಿಷ, ಯಾರು ಮಾತಾಡ್ಬಾರ್ದು.
ಒಂದು ನಿಮಿಷ, ನಮ್ಮ ಇವರು ವಿಜಯಾನಂದ ಅವರಿಗೆ
ಇವರೇ ವಿಜಯನವರು ಲಾಸ್ಟ್ ಬರ್ದಿದ್ದು ನನಗೆ ಇದ್ರದ್ದು ಠರಾವ್ ಬುಕ್ ಇದು ಕೊಡ್ರಿ, ಲಾಸ್ಟ್ ಇದು ಕೊಡ್ರಿ
ತೋರಿಸಿ
ನಮ್ಮದು ಲಾಸ್ಟ್.
106. ಸರಿ,
ಅವ್ರು ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣ ತೀರ್ಮಾನ.
ಹೌದು, ಅದು ಕೊಡ್ರಿ.
ಡಿಸ್ಕಸ್ ನಡೀತೆ, ಡಿಸ್ಕಸ್ ನಡೀತೆ.
No sir, please please.
Sir sir, ಹಿಂಗೆ ತೋರಿಸಿ.
ಅಲ್ಲ, ನಾವು ತೋರಿಸ್ತೇವೆ.
ಅಲ್ಲ, ಹಂಗಲ್ಲ, ನಾವು ತೋರ್ಸೋಣ, ಅವು ಮಾಡಿದ್ದೆ ನಾವು ಮಾಡೋಣ.
ಅಲ್ಲ, ನಾನು ಓದಿ ಹೇಳಿದ್ದೇನೆ. ಅವ್ರಿಗೆ ಬೇಕು ಅಂದ್ರೆ ಅವ್ರದ್ದೇ ಏನಿದ್ರೆ ಸಿಬ್ಬಂದಿಗಳು
ಈ ಥರ
ಇದು ಯಾಕೆ ಮುಂದೆ ಹೋದ್ರಿ?
ಈ ಟರಾವುಗಳು ಇನ್ನು ಅಂಟಿಸ್ಲಿಲ್ಲ ಅಂತ ನಮ್ಮ ವಿಜಯಾನಂದ ಅವರು ಹೇಳಿದ್ರು.
ಅದು ಮುಂದೆ ಹೋಗಿ, ಅದಕ್ಕೆ ಮುಂದೆ ಹೋಗಿ.
ಮುಂದುವರೆದು ಪೇಜ್ ಅಷ್ಟು ಲೆಕ್ಕ ಮಾಡಿ ಅಷ್ಟು ಅಂಟಿಸಿದ್ವಿ ಅಷ್ಟೇ, ಬೇರೆದು ಏನೂ ಉದ್ದೇಶ ಇಲ್ಲ.
ಸರಿ, ಇದು ಬಿಟ್ಟರೆ ಮತ್ತೆ ಯಾವುದು ಠರಾವಿಲ್ಲ ಅಲ್ವಾ?
ಅದೆಷ್ಟು ಪೇಜ್ ಅಷ್ಟಿತ್ತು ಆ ಪೇಜ್ಗಷ್ಟು ಪುಟ ಬೇಕು. ಇನ್ನೊಂದು ಅದು ಅಂಟಿಸ್ಬೇಕು, ಅಂಟಿಸ್ತೇವೆ, ಅದನ್ನು ಅಂಟಿಸ್ಬೇಕು.
ಯಾವುದು? ಒಂದು ನಿಮಿಷ.
ಬ್ಯಾಂಕಿನ ಸಿಗ್ನೇಚರ್ಸ್ ಇದು ಮಾಡಿದ್ದಾರೆ ಅಷ್ಟೇ.
ಓಕೆ ಓಕೆ, ಇರಲಿ, ಮತ್ತೆ ಯಾವುದೂ ಇಲ್ಲಲ್ಲ?
ಎರಡೇ ಟರಾವುಗಳು, ಬಾಕಿದೆಲ್ಲ ನಿಮಗೆ ಬಾಕಿ ಎಲ್ಲ ಇದೆ.
ಸರಿ, ನೀವು ಅದರೊಳಗೆ ಹಾಕಿ ನಾನು ಚಾವಿ ಕೊಡಿ.
ಇಲ್ಲೇ ಇಟ್ಕೊಳ್ಳಿ. ಅದು ವೆಹಿಕಲ್ ಕೂಡ ಅಲ್ಲೇ ಇದೆ, ವೆಹಿಕಲ್ ಲಾಕು ಕೂಡ ಲಾಕ್ ಅಲ್ಲೇ ಅಲ್ಲೇ ಇದೆ ಕೊಡಿ.
ಅಲ್ಲೇ ವೆಹಿಕಲ್ ಎಲ್ಲ ಚಾವಿ ಕೊಡಿ. ವೆಹಿಕಲ್ ಚಾವಿ
ಇಲ್ಲ ಇದೆ. ಒಂದು ತಗೊಂಡೋಗಿದ್ದಾರೆ, ಬ್ಯಾಂಕಿಗೆ ಹೋಗ್ಬೇಕಂತ ತಗೊಂಡೋಗಿದ್ದಾರೆ. ಜಸ್ಟ್ ಕ್ಯಾಶ್ ಏನೋ ತರಬೇಕಂತ.
ಓಕೆ, ನೀವು ತಗೋಬೇಕು.
ವೆಹಿಕಲ್ ಲಾಕ್, ವೆಹಿಕಲ್ ಲಾಕ್.
ಒಂದೇ ನಿಮಿಷ ಸರ್, ಒಂದು ಸ್ವಲ್ಪ ಆ ಕಡೆ.
ಹಾಂ, ಬರ್ರಿ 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 ಬರ್ರಿ.
ಅಧ್ಯಕ್ಷರು ಕೂತ್ಕೊಳ್ಬೇಕು ಕುರ್ಚಿ ಮೇಲೆ.
ಯಾವ್ಯಾವ ವೆಹಿಕಲ್ ಬೇಕು?
ಅಧ್ಯಕ್ಷರು ಕೂತ್ಕೊಳ್ಳಿ.
ಅಧ್ಯಕ್ಷರು ಕುರ್ಚಿ ಮೇಲೆ ಕೂತ್ಕೊಳ್ಬೇಕು.
ಕುರ್ಚಿ ಮೇಲೆ ಕೂಡ್ಬೇಕು.
ಇದನ್ನ ತೆಗಿ.
ಕೊಡಿ.
ಸಹಕಾರಕ್ಕೆ ಜಯವಾಗಲಿ.
ವೆಹಿಕಲ್ ಒಂದು ವೆಹಿಕಲ್ ತಗೊಂಡೋಗಿದ್ದಾರೆ ಜಸ್ಟ್
ಯಾರು ತಗೊಂಡಿದ್ದಾರೆ?
ಕ್ಯಾಶ್ ತಗೊಂಡೋಗಿ ಅಷ್ಟೆಲ್ಲ. ಬಾಕಿದೆಲ್ಲ ಸೇಫ್ ಲಾಕ್ ಹಾಕಿದ್ದಾರೆ.
Okay,
ಹಾಂ, ಓಕೆ ಸರ್.
ಓಕೆ, ಏನು ಬೇಜಾರಾಗ್ತದೆ?
ಇಲ್ಲ, ನಾವು ವೈಯಕ್ತಿಕ ಏನಿರುತ್ತೆ ಇದರಲ್ಲಿ? ವೈಯಕ್ತಿಕ ಏನಿರುತ್ತೆ? ಕಾನೂನು ಏನು ಪ್ರೊಸೆಸ್ ಹೇಳ್ತಾರೆ, ನಾವು ನಮ್ಮ ಇದು ಮಾಡ್ಬೇಕು, ಇದು ಮಾಡ್ಬೇಕಾಗ್ತದೆ.
ಅಲ್ಲ,
ನಮ್ದು ಇದು.
ಯಾರು ಏನ್ ಮಾಡೋರು?
ಒಂದು ನಿಮಿಷ ನಿಲ್ರಪ್ಪ.
ಪುರ್ಸತ್ ಮಾಡಿ ಅವ್ರ ಫೈಲ್ ತಗೊಂಡು ಫೈಲ್
ಹಾಂ,
ಸರ್, ಇಲ್ಲಿ ಫೈಲ್ ಅದು
ಅದು
ಒಂದು ಕೀ ಮನೆಯಲ್ಲಿದೆ.
ಸರ್, ಆ ಫೈಲು ಸರ್, ಆ ಫೈಲು
ನಾನು ಸೇಫ್ ಲಾಕರ್.
ಆ ಫೈಲ್ ಎಲ್ಲಿದೆ ಅದು?
ಫೈಲ್ ಇಲ್ಲ.
ಈಗ
ಫೈಲ್. ತರಿಸ್ತೀನಿ.
ಸರ್, ಆ ಫೈಲ್.
ಆ ಫೈಲು
ಈ ಫೈಲು ಕೊಡ್ತೀನಿ.
ಇಲ್ಲ ಇಲ್ಲ, ಅದು ನಾವು ನೋಡ್ತೀವಿ.
ಒಂದೇ ನಿಮಿಷ ನೋಡ್ತೇನ್ರಿ.
ಇಲ್ಲ ಇಲ್ಲ,
ಬಿಡಿ, ನಾನು ಜಡ್ಜ್ಮೆಂಟ್ ಕಾಪಿ ಇದೆ ಅದರಲ್ಲಿ, ಇದ್ರದ್ದು.
ಯಾವ ಜಜ್ಮೆಂಟ್? ಯಾವುದು
ತೆಕ್ಕೊಳ್ಳಿ, ತೆಕ್ಕೊಳ್ಳಿ, ಅದನ್ನ ತೆಕ್ಕೊಳ್ಳಿ.
ಚೆಕ್ ಮಾಡಿ.
ಯಾವ ಜಜ್ಮೆಂಟ್ ಕಾಪಿ?
ಕೇಳ್ತೀನಿ ಕೇಳ್ತೀನಿ.
ಆ ಫೈಲ್ ಯಾಕೆ ತಗೊಂಡೋಗ್ಬೇಕು ನೀವು?
ಕೊಡಿ ಒಂದು ನಿಮಿಷ. ನಾನೆಲ್ಲ ಕೆಲವು ಇದು ಬೈಲಾ, ಇದು ನನ್ಗೆ ಬೇಕಾಗುತ್ತೆ. ಒಂದು ನಿಮಿಷ.
ಇಲ್ಲ ಇಲ್ಲ ಇಲ್ಲ,
ಎಲ್ಲ ಬೈಲಾ ಬೇಡವಾ?
ಇಲ್ಲ ಇಲ್ಲ, ಬೇಡ ಬೇಡ.
ಯಾಕೆ ನಿಮ್ಗೆ? ಯಾಕೆ ನೀವು ಅಧಿಕೃತವಾಗಿ ನಮ್ಮ ಹತ್ರ ಕೇಳಿದ್ರೆ ಮಾತ್ರ ಕೊಡ್ತೇವೆ ನಾವು.
ಆಯ್ತು ಆಯ್ತು ಆಯ್ತು, ಇದು ನಾಲ್ಕು.
ಸರ್ ಸರ್, ರಿಕ್ವೆಸ್ಟ್
ಅಲ್ಲ, ನಾನು ಒಂದು ನಿಮಿಷ. ಇದು ಸರ್, ಇದೆಲ್ಲ ಕೊಟ್ಟಿರೋದು ನನಗೆ ಬೇರೆ ಬೇರೆ, ನಾನು ಲೆಟರ್ ಮಾಡ್ಕೊಂಡಿರೋದು.
ಕೊಡ್ಲಿಕ್ಕೆ ಆಗುದಿಲ್ಲ ರೀ. ಏನ್
ಅಲ್ಲ, ನಾನು ಜಡ್ಜ್ಮೆಂಟ್ ನಾನು ಕೊಡೋಕ್ಕಾಗಲ್ಲ ಸರ್.
ಇಲ್ಲಿಂದ ಹೇಗೆ ಬಂದ್ರೆ ಹಾಗೆ
ನಾನು ಕಾಪಿ ತೋರಿಸ್ತೀನಿ.
ಆಯ್ತು, ಹೋಗು.
ನಿಮ್ಮನ್ನು ಬರಂಗ್ ಮಾಡ್ತಾರೆ.
ಅಲ್ಲ, ಈ ಥರ ಏನು ಗೊತ್ತಾ? ಅದು ಸರಿ ಸರಿ, ಇದು ಸರಿಯಾದ ಕ್ರಮ ಅಲ್ಲ ಸರ್.
ಯಾ ಸರ್, ನೀವು ಹೇಗೆ ತಗೊಂಡಿದ್ದೀರೋ ನಾವು ಹಾಗೆ ತಗೊಂಡು.
ನನ್ನ ಪರ್ಸನಲ್ಗಳು ನಾವು ನೋಟ್ ಮಾಡ್ಕೊತೀವಿ ಕೆಲವು.
ಸರ್ ಸರ್ ಸರ್,
ಇಲ್ಲಿ ಯಾವುದೇ ಒಂದು ಗುಟ್ಟಿಲ್ಲ, ಇದು ರೈತರದ್ದು
ಗುಟ್ಟಲ್ಲ ಮೇಡಮ್, ನಾನು
ಇಲ್ಲ ಅಮ್ಮ
ಯಾವ ರೀತಿ
ಏನು
ಅಮ್ಮ,
ಗುಟ್ಟಿಲ್ಲ ಇಲ್ಲಿ.
ಗುಟ್ಟೇನು ಹೇಳಿಲ್ಲ. ಏನು ಗುಟ್ಟು ಹೇಳಿಲ್ಲ?
ಸರ್, ನಮ್ಮ ಹಿರಿಯ ಸಹಕಾರಿಗಳನ್ನು ಹೇಗೆ ನಡ್ಸ್ಕೊಂಡಿದ್ರು ಅಂತ ನಮಗೆ ನೆನಪಾಗುತ್ತೆ.
ಇಲ್ಲ ಸರ್, ನಾ
ನನಗೆ
ಅಧಿಕಾರ
ಗೌರವಯುತವಾಗಿ ನಡ್ಸ್ಕೊಂಡಿದ್ದೀನಿ,
ಗೊತ್ತು,
ತಗೊಂಡಾಗ ನಮ್ಮ ಹೆಮ್ಮೆ
ನಾನು
ನಮ್ಗೆ ಗೊತ್ತು.
ಬಂದಿದ್ದಾರೆ.
ಗೌರವಯುತವಾಗಿ ನಡ್ಸ್ಕೊಂಡಿದ್ದೀನಿ, ಗೌರವಯುತವಾಗಿ ನಡ್ಸ್ಕೊಂಡಿದ್ದೀನಿ.
ನೀವು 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 ಹೇಗೆ ಅಧಿಕಾರ ತಗೊಂಡಿದ್ದೀರೋ ನಿಮ್ಗೆ ಗೊತ್ತಾಗಿದೆಯಾ?
ಇಲ್ಲ ಸರ್, ನಾನು ಗೌರವಯುತವಾಗಿ ನಡ್ಸ್ಕೊಂಡಿದ್ದೀನಿ, ಗೌರವಯುತವಾಗಿ ನಡ್ಸ್ಕೊಂಡಿದ್ದೀನಿ.
ನಾವು ಹಂಗೆ ಕೊಡೋದಿಲ್ಲ.
ಮಾಧ್ಯಮದವರು ಇದ್ರು, ನಾನು ಗೌರವಯುತವಾಗಿ ನಡ್ಸ್ಕೊಂಡಿದ್ದೀನಿ, ಮುಂದೂ ಗೌರವಯುತವಾಗಿ ನಡ್ಸ್ಕೊತೀನಿ ನಾನು ಸರ್, ಖಂಡಿತ.
ಇಲ್ಲ, ನಾವು ನಿಮ್ಮ ಮೇಲೆ ಗೌರವ ಇದೆ.
ಈ ಕಡೆ ಬಂದ್ಬಿಡಿ ಸರ್.
ನೀವೇನು ಬೇಜಾರು ಮಾಡುವಂಗಿಲ್ಲ.
ಇಲ್ಲ, ಬೇಜಾರಾಕೆ ಸರ್?
ನಿಮ್ಗೆ ಒಂದು ಹೇಳ್ತೇನೆ, ನೀವೊಬ್ಬ ಶಿಕ್ಷಣ ಅಧಿಕಾರಿಗಳು, ನಾಲ್ಕು ಜನ ನಮ್ಮಂಥ ಹುಡುಗರಿಗೆ ನೀವು ಶಿಕ್ಷಣ ಕಲಿಸುವಂಥವ್ರು, ಸಮಾಜಕ್ಕೆ ಒಳ್ಳೆಯ ಮೆಸೇಜ್ ಕೊಡುವಂಥವ್ರು, ಹೇಗಿದ್ದೆ ಹಾಗೆ ನಡ್ಕೊಂಡು ಹೋಗ್ರಿ ಅಂತ ನಮ್ಮದೊಂದು ಆಶಯ ಅಷ್ಟೇ.
ಈಗ ನಾವು ಕೆಲವೊಂದು ನೋಟ್ ಮಾಡ್ಕೊತೀವಿ ಸರ್. ನನಗೆ ಕೆಲವೊಂದು ನೋಟ್ ಮಾಡ್ಕೋಬೇಕಾಗ್ತದೆ
ಹಾಂ, ಓಕೆ, thank you. ಇದು ಚಾವಿ ಇಲ್ಲ ಸರ್, ಇನ್ನೊಂದು ಚಾವಿ ನೀವು ತರಿಸ್ಬೇಕು, ಈಗಲೇ ತರಿಸ್ಬೇಕು.
ಹಾಂ, ತರಿಸ್ತೀನಿ ತರಿಸ್ತೀನಿ. ಅದು ನಮ್ಮ ಮನೇಲಿದೆ, ಮನೇಲಿ ಯಾರೂ ಇಲ್ಲ.
ಅಲ್ಲ, ನೀವು ಇಲ್ಲೇ ಕುತ್ಕೊಳ್ಳಿ, ಯಾರು ನಮ್ಮ ಜನ ಕಳಿಸ್ತೀನಿ ನಾನು.
ಹಾಂ, ಮನೇಲಿ ಯಾರೂ ಇಲ್ಲ, ಮನೇಲಿದ್ರೆ ಹಾಂ, ಅಲ್ಲಿ ಬಂದು ನಮ್ಮೊಟ್ಟಿಗೆ ಬರಲಿ, ನಾನು ಕೊಟ್ಟು ಕಳಿಸ್ತೀನಿ.
ಹಾಂ, ಹೋಗಿ ಬನ್ನಿ, ಹೋಗಿ ಬನ್ನಿ.
ಎಸ್, ಹಾಂ,
ಎಷ್ಟಿದೆ ಈ ಚಾವಿ? ಅಲ್ಲ, ಒಂದು ಇದು ಒಂದಿದೆಯಾ ಇನ್ನು?
ಇನ್ನೊಂದು ಈ ಸೆಟ್ ಇದೆ, ಮತ್ತೊಂದು ಸೆಟ್ ನನ್ನ ಹತ್ರ ಇದೆ. ನಾನು ಲಾಕರ್ಲಿ ಇಟ್ಟಿದ್ದೆ, ತಗೋಬೇಕು.
ಎರಡಲ್ಲ, ಮೂರು ಇರ್ಬೇಕಲ್ಲ.
ಎರಡೇ
ಹಾಂ
ಎರಡು ಒಂದು ಒಳಗಿಟ್ಟಿದ್ದೆ, ಒಂದು ನನ್ನ ಹತ್ರ ಇದೆ.
ಹಾಂ, ಅದನ್ನ ಇಲ್ಲ ಇಲ್ಲ, ಅವ್ರು
ನನ್ನೊಟ್ಟಿಗೆ ಇವರೇ ಬರಲಿ, ನಾನು ಕೊಟ್ಟು ಕಳಿಸ್ತೀನಿ.
ಮೇಲೆ
ಕಳಿಸೋದಿಲ್ಲ, ಅವ್ರು ಕಳಿಸೋದಿಲ್ಲ.
ಹಾಂ, ಮತ್ತೆ ಮತ್ತೆ ಸರಿ ಸರಿ ಸರಿ.
ನಾನು ಹೇಳ್ತೇನೆ, ನಾನು ಯಾರನ್ನಾರು ಕಳಿಸ್ತೇನೆ.
ಅಲ್ಲ, ಹಾಗಲ್ಲ, ನನಗಿರ್ಬೇಕಲ್ಲ ಸರ್, ನನ್ನ ಕಾನ್ಫಿಡೆನ್ಸ್ ಇರ್ಬೇಕಲ್ಲ, ಅವ್ರು ನಿಮ್ಮ ಹತ್ರ ಕೊಡ್ತಾರಂತ.
ಇಲ್ಲ, ಅಭಯಂಗೆ ಫೋನ್ ಮಾಡು.
ಈಗ ಅಲ್ಲ ಅಲ್ಲ, ಹಾಗೆ ನೀವು ಯಾಕೆ ಸಂಶಯ ಪಡ್ತೀರೋ, ನಾನು ಸಂಶಯ ಪಡ್ಬೇಕಾಗ್ತದೆ
ನೋಡಿ,
ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಲಸ.
ಸರ್. ಹಾಂ, ಅಲ್ಲ ಹಾಗಲ್ಲ, ಈಗ ನಾನು ಅವ್ರು ನಂಗೆ ಪರಿಚಯ ಇದ್ದಾರೆ.
ಅವ್ರ ಮೇಲೆ ನಿಮಗೆ ನಂಬಿಕೆ ಇದೆಯಾ? ಸೊ ನಾನು ಅವ್ರ ಮೇಲೆ ನಿಮಗೆ ನಂಬಿಕೆ ಇದೆಯಾ?
ಈಗ ಈಗ ನಾನು 2 ದಿವಸದಿಂದ ಬಂದಿದ್ದೀನಲ್ಲ, ಅವ್ರಿಗೆ ಪರಿಚಯ ಇದ್ದಾರೆ, ಅವ್ರಿಗೆ ಕಳಿಸ್ಬೋದು ಅಂತ.
ನೋಡಿ, ನಮ್ಮ ಸಿಬ್ಬಂದಿಯನ್ನು ನಾವು ಕಳಿಸ್ಕೊಡ್ತೇವೆ.
ಅಲ್ಲ ಸರ್, ಇಲ್ಲ, ನಾನೇ ತಂದು ಕೊಡ್ತೀನಿ.
ನಾನು ಯಾರನ್ನಾರು ಒಬ್ಬನ ಕಳಿಸೋದಿಲ್ಲ.
ಹಾಗೇನಿಲ್ಲ, ಸಿಬ್ಬಂದಿ ಕಳಿಸ್ತೇವೆ ನಾವು.
ಕಳಿಸ್ಕೊ, ನೀವೇ ತಗೊಂಬರ್ರಿ, ಅಡ್ಡಿಲ್ಲ, ನೀವೇ ತಂದು ಕೊಡ್ತೀರಿ.
ಅಲ್ಲ, ನಾನು ಅದು ಹೇಳಿದೆ, ನಾನು ತಂದು ಕೊಡ್ತೀನಿ ಅಂತ ಹೇಳಿದೆ. ಅದು ನೀವು ಬೇಡ, ಈಗ ತರ್ತೀನಿ.
ಈಗ ಈಗ ತರಬೇಕು. ಆಯ್ತು,
ನನ್ನ ಮನೆಗೆ ನನ್ನ ವೆಹಿಕಲ್ ಬರಬೇಕು, ಬಂದ ತಕ್ಷಣ ನಾನು ತಂದು ಕೊಡ್ತೀನಿ ಅಷ್ಟೇ.
ನಮ್ಮ ವೆಹಿಕಲ್ ಬೇಕಾ ಕೊಡ್ತೇನೆ, ತಗೊಂಡು ಹೋಗಿ.
ಬೇಡ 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 ಸರ್, ಬೇಡ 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 ಸರ್, ಬೇಡ.
ಯಾರೇ ಬರ್ತೀರಿ ಅವ್ರನ್ನ ಕಳಿಸು.
ಹಲೋ, ಹಾಂ, ಇದು ಮನೆ ಸರ್,
ಹಾಂ, ನಮ್ಮ ಗಾಡಿ ಚಾವಿ ನಿನಗೆ ಕೊಟ್ಟಿದ್ದೀನಿ ಏನೋ. ಹಾಂ, ಅವ್ನು ಕೊಡು, ಅಕ್ಷಯಂಗೆ ಹೋಗಿ ಹೇಳು.
ಇದು ಅಲ್ಲಿ ನಾನು ಇದರಲ್ಲಿ
ಈಗ ಅವ್ನು ಯಾರು ಗಾಡಿ ಹೇಳು, ಅವ್ನು ಹೋಗ್ತಾ ಅವ್ನು ಬಾಕಿಯೆಲ್ಲ ಹೇಳು.
ATMಸಲ್ಲಿ ಇರ್ತೀನಲ್ಲ, ಬಾಕ್ಸ್ ಒಳಗೆ TSS key ಆ ಬಾಕ್ಸ್ ಒಳಗೆ ನಾನು ATM ಇದೆಲ್ಲ ಇರ್ತೀನ, ಅದನ್ನು ಕೊಟ್ಟು ಪುಟ್ಟನ್ನು ಕಳಿಸು.
ಹಾಂ,
ಅಲ್ಲಿ ಕೊಡ್ತೀನಿ ನಾನು, ಅದಕ್ಕೆ ಅದೆಲ್ಲ ಚಾರ್ಜ್ ಕೊಡಬೇಕಾಗ್ತದೆ.
ನಾಲ್ಕು ಜನ ಸೇರಿ ಕೆಳಗಡೆ ಹೋಗ್ಬೇಕು, ಕ್ಯಾಶ್ ಕೌಂಟ್ ಮಾಡಿ, ಜಲ್ದಿ ಹೋಗ್ಬೇಕು, ಯಾಕಂದ್ರೆ ನಮ್ಮ ಲೇಟ್ ಆಯ್ತು.
ಹಾಂ.
ಪಾಪ ಏನಾದ್ರು ಕದ್ಕೊಂಡು ಹೋಗ್ಬಿಟ್ರೆ ಕಷ್ಟ.
ಅಲ್ಲಿ ಕ್ಯಾಶ್
ಈಗ ನಮ್ಗೆ ಕ್ಯಾಶ್ ಕೊಟ್ಟು
ಅವರು
ಬೇರೆ ಹಂಗೆ
ಕ್ಯಾಶ್ ಕೌಂಟ್.
ಬೇರೆ ಹಂಗೆ ಹಾಕ್ಸಾಕೋದು.
ನಾವು ಕೌಂಟ್ ಮಾಡ್ತೀವಿ, ನಾವು ಕೌಂಟ್ ಮಾಡ್ತೀವಿ, ಬಟ್ ನೀವು ಆ ಕಡೆಗೆ ಸಹಿ ಹಾಕಿ.
ಅಲ್ಲ, ನೀವು ನಾವು ಕೌಂಟ್ ಮಾಡಿದ್ದು ನಿಮ್ಗೆ ಒಪ್ಪಿಗೆ ಅದೇ ಸಹಿ ಕಡೆಗೆ ಹಾಕ್ತೀರಿ ಅಂದ್ರೆ ಓಕೆ, ಇಲ್ಲ ನಿಮ್ಮ ಎದುರಿಗೆ ಕೌಂಟ್ ಆಗುತ್ತೆ.
ಓಕೆ, ಅದು ನಿಮಗೆ ಬಿಟ್ಟು.
ಇದ್ರಲ್ಲ ಈಗ
ಜಡ್ಜ್ಮೆಂಟ್ ಕಾಪಿ ನಿಮಗೆ
TSSC ಸಂಬಂಧಿಸಿದ್ದಲ್ಲ, ನೀವು ಯಾಕೆ ತಗೊಳ್ತೀರಾ?
ನಾನು ಅದನ್ನು ತಗೊಳ್ತೀನಿ.
ಹಾ, ನೀವು
ಸೊ ಯಾರು ಮಾತಾಡಬೇಡಿ, ದಯವಿಟ್ಟು ಯಾರು ಮಾತಾಡಬೇಡಿ.
ಇಷ್ಟು. ಆಮೇಲೆ ಒಂದು ನಿಮಿಷ,
ಯಾವುದು ತಗೊಳ್ಳಿಕ್ಕೆ ಆಗುದಿಲ್ಲ.
ಇದೆಲ್ಲ ಕೊಟ್ಟಿರೋದು ಮನವಿ. ಇದು ನಾನು ಬರ್ದಿರೋದು. ಒಂದು ನಿಮಿಷ. ಅಲ್ಲ, ಇದಲ್ಲ, ಬೇರೆ ಕೊಟ್ಟಿರೋದು. ಇದು ನೀವು ಕೊಟ್ಟಿರೋದು. ಇವೆಲ್ಲ ಲೆಕ್ಕಪತ್ರಗಳು ಅಲ್ವೇನ್ರಿ?
ಇರ್ಲಿ ಇರ್ಲಿ ಬಿಡಿ, ಅದೆಲ್ಲ ಇರ್ಲಿ
ಅದಿರ್ಲಿ ಹಂಗೆ.
ಅಲ್ವೇನ್ರಿ?
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ.
ಲೆಕ್ಕಪತ್ರಗಳು.
ಈ ನಿಮಗೆ ಬೇಕಾಗಿರೋದು ಇಷ್ಟು ಹೌದಲ್ವಾ? ಇದ್ರೊಳಗೆ ಏನಿದೆ?
ಜಡ್ಜ್ಮೆಂಟ್ ಇದೆ.
ಇದ್ರೊಳಗೆ ಏನಿದೆ? ಇದ್ರೊಳಗೆ ಮತ್ತೇನಿದೆ?
ಏನಿಲ್ಲ, ಏನಿದೆ ಜಡ್ಜ್ಮೆಂಟ್ ಇದೆ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಹಾಂ ಹಾಂ, ನೋಡಿ ಏನಿದೆ
ಓಕೆ, ತಗೊಳ್ಳಿ ತಗೊಳ್ಳಿ.
ಅದ್ರದ್ದು ಇದ್ರ ಕಾಪಿ
ಅದೆಲ್ಲ ಇಟ್ರಿ. ಇದ್ರೊಳಗೆ ಏನಿದೆ ಸರ್? ಸರ್ ಪ್ಲೀಸ್ ಒಂದು ನಿಮಿಷ ನಿಲ್ರಿ ಸರ್.
ಐತೆ. ನಾನು ನೋಟಿಸ್ ಮಾಡ್ಕೊಂಡಿದ್ದು ಅಲ್ಲ, ನಾನು ನೋಟ್ ಮಾಡ್ಕೊಂಡಿದ್ದೆ, ನಾನು ನೋಟ್ ಮಾಡ್ಕೊಂಡಿದ್ದು.
ಸರ್
ಪ್ಲೀಸ್, ಅದು ನಾನು ನೋಟ್
ಇಲ್ಲಿ ನೋಡ್ರಿ,
ಪ್ಲೀಸ್, ಇಲ್ಲ ನೋಡಿ, no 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 no
ಮಾಡ್ಕೊಂಡಿದ್ದು ಅಲ್ಲ, ನಾನು ನೋಟ್ ಮಾಡಿದ್ದು ನನ್ನ ಪರ್ಸನಲ್ ಅದು. ನಾನು ಕೊಡಲ್ಲ,
ಆಗೋದಿಲ್ಲ ಸರ್, ಆಗೋದಿಲ್ಲ.
no no, ನೋಡಿ, ಇಲ್ಲ ಇಲ್ಲ, ಕೊಡಬೇಕು ನೀವು, ಕೊಡಬೇಕು ಪ್ಲೀಸ್ ಸರ್.
ಬೇಡ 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 ಬೇಡ, ನಾನು ಕೊಡಲ್ಲ ಕೊಡಲ್ಲ ಕೊಡಲ್ಲ. ಅಲ್ಲ ಸರ್, ನಾನು ನೋಟ್ ಮಾಡ್ಕೊಂಡಿರೋದು ನಾನು ಸರ್.
ಸರ್
ಪ್ಲೀಸ್ ಒತ್ತಾಯ ಮಾಡಬೇಡಿ.
ಕೈ ಮುಗಿತೀನಿ, ಕೈ ಸರ್.
ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಾನು ನೋಟ್ ಮಾಡ್ಕೊಂಡಿದ್ದೀನಿ, ಅದು ನನ್ನ ಪರ್ಸನಲ್.
ಇಲ್ಲ ಇಲ್ಲ, ಅದು ಆಗುದಿಲ್ಲ ನೋಡಿ, ಬಿಡ್ಲಿಕ್ಕೆ ಆಗುದಿಲ್ಲ.
ನಾನು ಬೇಡ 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 ಸರ್, ಬೇಡ ಬೇಡ.
ಅವ್ರ ಕೈಲಿದ್ರು ನಮಗೆ ಬೇಕು. ನೋಟ್ ಏನೇ ಗೊತ್ತಿಲ್ಲ ನಮಗೆ, ನಾವು ತಗೊಳ್ಬೇಕು
ಏನಿಲ್ಲ ಏನಿಲ್ಲ ಸರ್, ಏನಿಲ್ಲ. ನಾನು ಇಲ್ಲ ಇಲ್ಲ, ನಾನು ಕೊಡಲ್ಲ ಕೊಡಲ್ಲ.
ಸರ್. ಇಲ್ಲ ಬಿಡಿ, ನೀವು ಬಿಡಬೇಡಿ, ನೋಡಿ ಬಿಡಬೇಡಿ.
ಕೊಡಲ್ಲ. ಯಾಕೆ
ನೋಡಿ, ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಸಂಸ್ಥೆಯ ಆಸ್ತಿಯ ಇದನ್ನ ನೀವು ಯಾವುದೇ ಮಾಡ್ಕೊಂಡಿದ್ರು ನೋಟ್ ಮಾಡ್ಕೊಂಡಿದ್ದೀನಿ
ಸರ್? ಅಲ್ಲ ಸರ್, ಇದು ನನ್ನ ನನ್ನ ನನ್ನ
ಜೇಬಲ್ಲಿ ಇಟ್ಕೊಂಡಾರೆ
ಏನೂ ಇಲ್ಲ, ಏನು ನಾನು ನೋಟ್ ಮಾಡ್ಕೊಂಡಿರೋದು ಇದೆಲ್ಲ
ಸರ್, ಜೇಬಲ್ಲಿ ಇಟ್ಕೊಂಡಿದ್ದಾರೆ ಅವರು.
ಸರ್,
ನನ್ನ
ಹಿಂದ್ಗಡೆ ಜೇಬಲ್ಲಿದೆ,
ಹಿಂದ್ಗಡೆ ಜೇಬಲ್ ಹಾಕಿ.
ಇದಾವೆ ಸರ್.
ಹಿಂದ್ಗಡೆ ಜೇಬಲ್ಲಿದೆ.
ಸರ್ ಅಲ್ಲ ಸರ್, ಪ್ಲೀಸ್, ಅದು ನಾನು
ಅದು ಕೊಡಿ. ಇಲ್ಲ, ನೋ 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 ನೋ, ನೀವು ಕೊಡ್ಲೇಬೇಕು.
ಎಲ್ಲಿಂದ ಯಾವುದೇ ದಾಖಲೆ ಒಯ್ಯುವಂಗಿಲ್ಲ.
ನೀವು ಇಲ್ಲಿಂದ ಯಾವ
ಯಾವ ದಾಖಲೆ ಅಲ್ಲ ಸರ್ ಅದು.
ಅಲ್ಲ, ಕೊಡ್ರಿ, ಅದು ಕೊಡ್ರಿ.
ನಿಮಗೆ ನೋ ನೋ, ಕೊಡ್ಲೇಬೇಕು.
ನಾನಿಲ್ಲ, ನಾನು ಕೊಡಲ್ಲ ಕೊಡಲ್ಲ.
ನೋಡಿ, ನೀವು ಕೊಡೋದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ.
ಆಯ್ತು
ನೀವು ಕೊಡೋದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ.
ಸರ್, ಅದು ಅಲ್ಲ, ನಾನು ನೋಟ್ ಮಾಡ್ಕೊಂಡಿದ್ದೀವಿ ಸರ್, ನಾನು ನೋಟ್ ಮಾಡ್ಕೊಂಡಿದ್ದೀವಿ ಸರ್, ನಾನು ನೋಟ್ ಮಾಡ್ಕೊಂಡಿದ್ದೀನಿ.
ಕೊಡ್ರಿ ಸರ್. ಇಲ್ಲ, ಹರಿದು ಬೇಡ ನೋಡಿ, ಹರಿದು ಹಾಕಿದ್ದಾರೆ.
ನಾನು ನೋಟ್
ನೀವೇನೋ ನೋಟ್ ಮಾಡ್ಕೊಂಡಿದ್ದು.
ನೋಡಿ
ಇಲ್ಲ, ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ ಸರ್.
ನೋಡ್ತೇನೆ ಬಿಡಿ, ನೋಡ್ತೇನೆ.
ಪ್ಲೀಸ್ ಪ್ಲೀಸ್, ಇದು ನಮ್ದು, ಇದು ನಮ್ದು,
ಕೊಡ್ಲಿಕ್ಕೆ ಆಗೋದಿಲ್ಲ, ಕೊಡ್ಲಿಕ್ಕೆ ಆಗೋದಿಲ್ಲ, ಕೊಡ್ಬೇಡಿ. ಇಲ್ಲ,
ನೀವು ಕೊಡೋಂಗಿಲ್ಲ.
ನಮ್ಮ ಆಸ್ತಿಯನ್ನು ನಾವೇ ಕೈ ಮುಗಿದು ಕೇಳ್ಕೊಳ್ತೇನೆ
ನಮ್ಮ ಆಸ್ತಿ ಯಾರಿಗೂ ಕೊಡಬೇಡಿ.
ಅದೆಂತ ಕಾರ್ಡ್ರಂಗ್ ಮಾಡೋದು?
ಅದ್ಯಾಕೆ ಆ ಥರ ಮಾಡೋದು ಅವರು?
ಕಳ್ಳರಂಗೆ ಯಾಕೆ ಮಾಡ್ತೀರಿ?
ಅಲ್ಲ ಸರ್, ನಾನು ನೋಟ್ ಮಾಡ್ಕೊಂಡಿದ್ದು ನಾನು ನನಗೆ ಬರ್ಕತ್ತೀನಿ, ಈಗ ನೋಟ್ ಮಾಡ್ಕೊತೀನಿ. ಕೆಲವು ನನಗೆ ಬೇಕಾದ ಮಾಹಿತಿಗಳು
ಕಾರ್ಡ್ರಂಗ್ ಮಾಡೋದು
ಸರ್.
ಸರ್. ಇವೆಲ್ಲ ನಮ್ಗೆ ನನ್ನ ಮಾಹಿತಿ, ನನ್ನ ಪರ್ಸನಲ್ ಮಾಹಿತಿ, ಕ್ವಶನ್ ಪೇಪರ್ಸ್ ಇದೆ, ಕೊಡಿ.
ಸರ್ ಕೊಡ್ತೇನ್ರಿ, ಇಲ್ಲ ಕೊಡ್ತೇನೆ. ನಿಮ್ಮ ಪರ್ಸನಲ್ ಯಾವುದು ಬೇಡ ಸರ್, ಯಾವುದು ಬೇಡ.
ಯಾವುದು ಬೇಡ ನಮಗೆ, ಆಸ್ತಿ ನೀವೇ ಇಟ್ಕೊಳ್ಳಿ.
ಒಂದೇ ನಿಮಿಷ.